Audio Jungle. Audio Jungle.
ಕಮ್ಯುನಿಸ್ಟ್ ರಾಜ್ಯ ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜನವರಿ ಹನ್ನೆರಡರಂದು ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮುಖಂಡರಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಸಿಪಿಐ ಪಕ್ಷದ ರಾಷ್ಟ್ರೀಯ ಮಂಡಳಿ ಕಾರ್ಯದರ್ಶಿ ಕಾಮ್ರೇಡ್ ಅಜೀಜ್ ಪಾಷಾ, ಎಐಕೆ ರಾಜ್ಯ ರಾ- ಅಧ್ಯಕ್ಷರು, ಹೊಸತು ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಸಿದ್ದನಗೌಡ ಪಾಟೀಲ್, ಸಿಪಿಐ ಪಕ್ಷದ ರಾಜ್ಯ ಕಾರ್ಯದರ್ಶಿ ಸಾತಿ ಸುಂದರೇಶ್, ಸಹ ಕಾರ್ಯದರ್ಶಿ ಅಮ್ಜದ್, ದಲಿತ ಹಕ್ಕುಗಳ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜನಾರ್ದನ್, ಎಐ ವೈಎಫ್ ರಾಜ್ಯ ಕಾರ್ಯದರ್ಶಿ ಸಂತೋಷ್, ಎಚ್ಎಂಸಿ ಪಿಐ ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ, ತಾಲೂಕು ಕಾರ್ಯದರ್ಶಿ ಕರಿಯಪ್ಪ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪಕ್ಷದ ಮುತುವರ್ಜಿಯಿಂದಲೇ ಇವತ್ತೊಂದು ಇಡೀ ದೇಶಾದ್ಯಂತ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಒಂದು ವಿಧೇಯಕ ಜಾರಿಯಾಗಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಟ್ಟಡ ನಿರ್ಮಾಣ ರೀತಿಯಲ್ಲಿ ಈ ದೇಶದ ನಿಜವಾಗಿರ್ತಕ್ಕಂಥ ಬಡ ಜನರನ್ನು ಇವತ್ತು ವಂಚನೆ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಅರ್ಹ ಎಲ್ಲ ಬಡವರಿಗೆ ಬಿ ಪಿ ಎಲ್ ಪಡಿತರ ಚೀಟಿಗಳನ್ನು ಕೊಡಬೇಕು, ಒಂದು ನಾಗರಿಕ ಆಹಾರ ಪೂರೈಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ನಿರ್ಣಯ ನಾವು ತೆಗೆದುಕೊಂಡಿದ್ದೀವಿ. ಸಬೂಬುಗಳ ಹಿನ್ನೆಲೆಯಲ್ಲಿ ಅದು ಆಗಲಿಲ್ಲ. ಆದರೂ ನಾವು ಇಪ್ಪತ್ತೈದನೇ ವರ್ಷಕ್ಕೆ ಹೋದರೂ ಕೂಡ ಇನ್ನೂ ಅದರತ್ತ ನಮ್ಮ ಸರ್ಕಾರಗಳು ಚಿತ್ತ ಹರಿಸ್ತಾ ಇಲ್ಲ. ಇವತ್ತು ಒಂದು ಕಡೆ ಈ ಜಾತಿ ಈ ಗಣತಿ ಏನು ಮಾಡಿದ್ದಾರೆ ಅದು ಕೂಡ ಬಹಿರಂಗಪಡಿಸಲಿಲ್ಲ. ಇನ್ನು ಜನಗಣತಿ ಮಾಡಲಿಕ್ಕೂ ಕೂಡ ಇವತ್ತು ಪ್ರಯತ್ನ ಪಡ್ತಾ ಇಲ್ಲ. ಸೊ ಈ ನಡುವೆ ಇವತ್ತು ಸರ್ಕಾರ ಏನೋ ಬಡತನ ರೇಖೆಗಿಂತ ಜನ ಭಾಳ ಕೆಳಗಿಳಿದಿಲ್ಲ, ಬಡತನ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಸುಳ್ಳು ಅಂಕಿಅಂಶಗಳನ್ನು ಹೇಳ್ತಕ್ಕಂಥ ಒಂದು ಆತ್ಮವಂಚನಾ ಕ್ರಮ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಮಾಡ್ತಿದ್ದಾರೆ. ವಿಶೇಷವಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಬಹುತೇಕ ಕಡೆ ಬಡತನ ರೇಖೆಗಿಂತ ಅವ್ರ ಮೇಲ್ ಮೇಲೆ ಇದ್ದಾರೆ. ಹಾಗಾಗಿ ಅವರ ಏನು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂತೇಳಿ ಜಿಲ್ಲಾವಾರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ ಈ ರೀತಿ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಇವತ್ತು ಇಳಿದಿದೆ. ಖಂಡಿತವಾಗ್ಲೂ ಕೂಡ ಇದು ಬಡ ಜನರ ವಿರೋಧಿಯಾಗಿರ್ತಕ್ಕಂತಹ ಕ್ರಮ. ಇನ್ನೊಂದು ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗ್ತಾ ಇದೆ, ಇವತ್ತಿನ ಈ ಬೆಲೆ ಏರಿಕೆ ಸೂಚ್ಯಂಕ ಅನುಗುಣವಾಗಿ ಇವತ್ತು ಜನರ ಬದುಕು ಎಷ್ಟು.
ನಡೆಯುವುದರಿಂದ ಎಲ್ಲ ಜಿಲ್ಲೆಗಳು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು, ಅವಲೋಕನ ಸಭೆಗಳನ್ನು, ವಿಚಾರ ಸಂಕಿರಣಗಳನ್ನು ಹಾಕೊಳ್ಳೋದ್ರ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ರಾಜಕೀಯ, ಸಾಮಾಜಿಕ, ಆರ್ಥಿಕ ವಿಷಯಗಳನ್ನು ಒಳಗೊಂಡಂಥ ಜನಸಾಮಾನ್ಯರ ಹೋರಾಟಗಳ ಕಟ್ಟಲಿಕ್ಕೆ ಇದೊಂದು ವೇದಿಕೆ ಮಾಡ್ಕೋಬೇಕು ಅನ್ನೋ ಗಂಭೀರವಾದಂಥ ತೀರ್ಮಾನವನ್ನು ನಾವು ಇವತ್ತಿನ ಸಭೆಯಲ್ಲಿ ಮಾಡಿದ್ದೇವೆ. ಹಾಗೆಯೇ ಈ ಸಭೆ ಒಂದು ನಿರ್ಣಯನ ತೆಗೆದುಕೊಂಡಿದೆ. ರಾಜ್ಯದಲ್ಲಿ ಕೂಡಲೇ ಜಾತಿ ಗಣತಿ ವರದಿಯನ್ನು ಸರ್ಕಾರ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನ ಸಿ ಪಿ ಆಗ್ರಹಿಸಿದೆ. ಸುಮ್ಮನೆ ಅದನ್ನ ಎಲ್ಲೋ ಇಟ್ಬಿಟ್ಟು ಐವತ್ತು ಮಾಡ್ತದೆ, ನಾಳೆ ಮಾಡ್ತದೆ ಮುಚ್ಚಿಡೋದ್ರ ಬದಲು ನೇರವಾಗಿ ಸರ್ಕಾರ ಸರ್ಕಾರದ ಬೊಕ್ಕಸದಿಂದ ಖರ್ಚು ಮಾಡಿರ್ತಕ್ಕಂತಹ ಆ, ಒಂದು ವರದಿ ತಯಾರಾಗಿದೆ. ಆ ವರದಿನ ಜನರ ಮುಂದೆ ಇಟ್ಟು ಚರ್ಚೆಗೆ ಬಿಡಲಿ. ಅದನ್ನ ಹಾಗೆ ಇಡೋದ್ರಿಂದ ಖಂಡಿತವಾಗಿಯೂ ಅದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇನ್ನು ಹಲವು ಹೋರಾಟದ ನಿರ್ಣಯಗಳನ್ನ ನಾವು ತೆಗೆದುಕೊಂಡಿದ್ದೀವಿ ಜನರ ಪರವಾಗಿ. ಅದನ್ನ ಪಕ್ಷದ ಸಹಕಾರ್ಯದರ್ಶಿಗಳಾದಂತಹ ಅಮ್ಜದ್ ಅವರು ನಿಮಗೆ ವಿವರಿಸ್ತಾರೆ.
ರಾಜ್ಯ ಸರ್ಕಾರದ ಬ- ಪಾಲಿನ ಬೆಲೆ ಏರಿಕೆ, ಅದು ಸ್ಟೇಟ್ ಟ್ಯಾಕ್ಸ್ ಆಗಿರ್ಬೋದು, ರಾಜ್ಯದ ಟ್ಯಾಕ್ಸ್, ಸೆಂಟ್ರಲ್ ಟ್ಯಾಕ್ಸ್ ಆಗಿರ್ಬೋದು, ಎಲ್ಲವೂ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಏನು ಕೆಲಸಗಳಿದ್ದಾವೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ಪಕ್ಷದಿಂದ ಮನವಿ ಮಾಡಿಕೊಂಡಿವಿ. ಹಿಂದೆ ಬಿ ಜೆ ಪಿ ಸರ್ಕಾರ ರೈತರ ಭೂ ಸ್ವಾಧೀನ, ಭೂ ಸುಧಾರಣೆ ಕಾನೂನು ಏನಿತ್ತು ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಮಾನ್ಯ ದೇವರಾಜ ಅರಸರು ತಂದಿರ್ತಕ್ಕಂಥ ಕಾನೂನು ಭೂ ಸುಧಾರಣಾ ಕಾನೂನು. ಆ ಭೂ ಸುಧಾರಣಾ ಕಾನೂನಿನಲ್ಲಿ ಭೂ ಮಿತಿ ಇತ್ತು ಮತ್ತು ಭೂ ಬಳಕೆಯ ವಿಧಾನ ಇತ್ತು, ಉಳುವನಿಗೆ ಭೂಮಿ ಅಂತಕ್ಕಂಥ ಕಾನೂನೆಲ್ಲ ಇತ್ತು. ಹಿಂದಿನ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಅಶೋಕ್ ಅವರು ಕಂದಾಯ ಮಂತ್ರಿಗಳಾಗಿದ್ದಾಗ ಆ ಇಡೀ ಕಾನೂನನ್ನು ತೆಗೆದು ಹಾಕಿದ್ದಾರೆ. ಅಂದರೆ ಭೂ ಸುಧಾರಣೆ ಕಾನೂನಲ್ಲಿ ರೈತರ ಮಕ್ಕಳೇ ಕೃಷಿ ಕ್ಷೇತ್ರದಲ್ಲಿ ಇರಬೇಕು, ಅಂದರೆ ಕೃಷಿಕರೇ ಕೃಷಿಯನ್ನು ಮಾಡಬೇಕು ಅಂತಕ್ಕಂಥ ಮುಖ್ಯವಾದಂಥ ಅಂಶ ಇತ್ತು. ಇವತ್ತು ಈ ದೇಶದ ಕೈಗಾರಿಕೋದ್ಯಮಿಗಳಿಗೆ, ಕಾರ್ಪೊರೇಟ್ ಕೃಷಿ ಕಂಪನಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಹಿಂದಿನ ಬಿ ಜೆ ಪಿ ಸರ್ಕಾರ ಆ ಭೂ ಸುಧಾರಣಾ ಕಾನೂನಿಗೆ ತಿದ್ದುಪಡಿ ತಂದು, ಯಾರೇ ಆಗಲಿ ಹಿಂದೆ ನಾವು ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ಆ ಖರೀದಿ ಮಾಡೋವನ ಹೆಸರಿನಲ್ಲಿ ಪಾ ಪಾಣಿ ಇರಬೇಕಾಗಿತ್ತು. ಅಂದರೆ ಅವ್ರ ಖಾತೆ ಅವರ ತಂದೆ ಹೆಸರಿನಲ್ಲೋ ಅವರ ಅವ್ರ ಹೆಸರಿನಲ್ಲೋ ಕೃಷಿ ಮಾ ಕೃಷಿಕರು ಅಂತಕ್ಕಂಥ ದಾಖಲೆ ಇರಬೇಕಾಗಿತ್ತು. ಇವತ್ತು ಅವು ಯಾವ ದಾಖಲೆಗಳು ಬೇಕಾಗಿಲ್ಲ. ಅಂದರೆ ಒಂದು ಭೂಮಿತಿ ಕಾನೂನು ಹೋಯಿತು, ಇನ್ನೊಂದು ಕಡೆ ಕೃಷಿ ಮಾಲೀಕತ್ವದ ಆ, ಅವಕಾಶ ಹೋಯಿತು. ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿಯನ್ನು ಕೊಡೋಕ್ಕೆ ಎಷ್ಟು ಬೇಕೋ ಅಷ್ಟು ಭೂಮಿಯನ್ನು, ಎಲ್ಲಿ ಬೇಕೋ ಅಲ್ಲಿ ಭೂಮಿಯನ್ನು, ಎಂಥ ಬೇಕೋ ಅಂಥ ಭೂಮಿಯನ್ನು ಕೊಡೋಕೆ ಈ ಹಿಂದಿನ ಬಿ ಜೆ ಪಿ ಸರ್ಕಾರ ಕಾನೂನು ಮಾಡಿತ್ತು ಭೂ ಸುಧಾರಣೆಗೆ ತಿದ್ದುಪಡಿ. ಸೊ ಇವತ್ತು ಬೊ- ಮಾನ್ಯ ಸಿದ್ದರಾಮಯ್ಯನವರು ಅವತ್ತಿನಿಂದ ಹೇಳ್ತಾ ಇದ್ದಾರೆ, ನಾವು ಮನವಿ ಮಾಡ್ಕೊಳ್ತಾನೆ ಇದ್ದೇವೆ ಕಮ್ಯುನಿಸ್ಟ್ ಪಾರ್ಟಿಯಿಂದ, ಈ ಭೂ ಸುಧಾರಣೆಗೆ ತಿದ್ದುಪಡಿ ತಂದಿದ್ದಾರೆ, ಅದನ್ನು ರದ್ದು ಮಾಡಿ ಹಿಂಪಡೀರಿ, ಹಿಂಪಡೆದು ನೀವು ಮತ್ತೆ ಕೃಷಿಕರಿಗೆ ಪೂರಕವಾಗಿರ್ತಕ್ಕಂಥ ಕೃಷಿ ಕಾನೂನನ್ನು ಅಳವಡಿಸಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇವೆ. ಇವತ್ತಿನವರೆಗೂ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
Several places this floor crossing taking place. Precedent rule comes. Then how can this be implemented? Because Article three fifty-six was implemented one thirty-six times since independence. one thirty-six. Is it possible? So not possible. So our federalism will be at stake. Federalism will be in danger. So we cannot, uh, uh, opt for this one state, uh, one nation, one poll. We cannot do. Secondly, our economic situation. Now in the G D P this quarter, it is coming down.
So this economic condition is not good. Now after Trump has become president, he said India is a tariff king. So we will also reciprocate, we will also impose the same sort of tariff. That is one thing. Number two, he is against uh, immigration and then uh, all those who are in Indians, you know, uh, thirty lakhs people are there. And then illegal immigrants, Indian, um, near about five lakhs are there. Students, two lakh fifty thousand is there. So there is a great question mark, what will happen to them after Trump takes, takes over. So his policy is very clear. He is against immigrants. He don't want any sort of H B one visa or any other thing. So how India has to cope up, we have to understand. ఇంకా చూస్తే ఇండియాలో ఇంకా వేరే మన నేబరింగ్ కంట్రీస్తో చూస్తే this the first time India is surrounded by not friendly countries. Now మాల్దీప్కి there was some confusion. Now China came once again to add that confusion. ఈ బంగ్లాదేశ్లో మైనారిటీస్ పైన ఆ, ఏం జరుగుతుంది అది కూడా మేము ఖండిస్తున్నాము. We are condemning whatever is happening in Bangladesh because we protect the rights of all minorities, including especially Hindu minorities in Bangladesh. So there is also very, you see, bad situation. We are not good at Nepal, Sri Lanka, Bhutan, Maldives, uh, so all neighboring countries. So India being a great nation, uh, we should have our, uh, you see, close intimacy uh, with all these neighboring countries. And we should emerge as a, you see, South Asia lo, we are a great force. Southeast Asia, uh, world lo, we are one of the great force. But our relations are unfortunately not good. So this is really very bad situation. And then price, they are not controlling. Inflation is very high. You will be surprised to know from me, when uh, Modi Prime Minister, he has taken over, Narendra Modi Garu, so the petroleum price was in Delhi seventy-one rupees forty-one. When international price was high, one hundred thirteen dollars per barrel. Now when international uh, price of the crude oil fallen from one hundred thirteen to seventy-six day before yesterday, Why so much high? We have to give, give relief to the people, particularly the mid- middle class. The rates, international rates are going down, but our rates are going high. What is this? What is, what is the reply from them? So, and then if petroleum products, suppose if you really down, uh, there will be all round effect on price rise also. Price, prices will go down, inflation will go down. But you are keeping it so high. So thirty percent, you see only this excise and then other taxes. So please do relief. When you say that you are there to give, do justice, is it the justice you are doing? This is not the justice you are doing. So, mm, when the prices are coming down, Russia, from Russia, they are taking at the rate of sixty dollars, uh, three cents. Russia, inka uh, further uh, reduction. So you are having such a good uh, profit. So why uh, uh, you cannot share with the public, particularly the middle class? So anyhow, now I come to the main question, because we are going to have our, our twenty-fifth All India Party.